ಎಲ್ರಿಗೂ ನಮಸ್ಕಾರ, ನಾನು Veenaramesh. Welcome to my YouTube channel. ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಕಪ್ ತಂದು ಮನೆಗೆ ಇಟ್ಟಿದ ತಕ್ಷಣವೇ ನಮ್ಮ ರಿತ್ವಿಕ್ಗೆ ಒಂದು ಖುಷಿ, ಕಬ್ಬಿಟ್ಕೊಂಡು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟ.
ಮನೆ
ತುಂಬ ಹಬ್ಬದ ವಾತಾವರಣ ಸ್ಟಾರ್ಟ್ ಆಗೋದೇ ಮನೆ ಮುಂಬಾಗಿಲಿಗೆ ಮಾವಿನ ಎಲೆಯಿಂದ ತೋರಣ ಹಾಕಿದಾಗ ಒಂಥರ ಖುಷಿ ಫೀಲ್ ಆಗುತ್ತೆ. ಮಾವಿನ ಎಲೆಯಿಂದ ತೋರಣ ಹಾಕಿದಾಗ ಮನೆ ತುಂಬ ಒಂಥರ ಹಬ್ಬದ ಕಳೆ ಹೆಚ್ಚಾಗುತ್ತೆ.
ಆಗುತ್ತೆ.
ಹಾಗೆ ಪೂಜೆ ರೂಮ್ ಬಾಗಿಲಿಗೆ ಮುಂಬಾಗಿಲಿಗೆ ತೋರಣ ಹಾಕಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ರೆ ಪೊಂಗಲ್ ಇಡೋಕ್ಕೆ ರೆಡಿ ಆಗುತ್ತೆ ಅಂತ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಸೊ ಹಾಗೆ ಎಳ್ಳು ಬೆಲ್ಲ ಎಲ್ಲ ನಿನ್ನೆನೇ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಅದರ ಲಾಂಗ್ ವಿಡಿಯೋನ ನಾನು ಪೋಸ್ಟ್ ಮಾಡಿದ್ದೀನಿ, ನೋಡಬಹುದು.
ಹಾಗೆ
ಪಾಂಡಿಚೇರಿಯಲ್ಲಿ ಸಂಕ್ರಾಂತಿ ಹಬ್ಬನ ಪೊಂಗಲ್ ಅಂತ ಆಚರಿಸ್ತಾರೆ. ಸೊ ಇವತ್ತು ಪೊಂಗಲ್ಲು 4 ದಿನ ತುಂಬ ಚೆನ್ನಾಗಿ ಆಚರಣೆ ಮಾಡ್ತಾರೆ, ತುಂಬ ಗ್ರ್ಯಾಂಡಾಗಿ ಆಚರಣೆ ಮಾಡ್ತಾರೆ. ಸೊ ನಾನಿವಾಗ ಸ್ವೀಟ್ ಪೊಂಗಲ್ ಮಾಡೋಕ್ಕೆ ಎಲ್ಲನೂ ರೆಡಿ ಮಾಡಿ, ಹಾಗೆ ಹೆಸರು ಬೇಳೆನ ಸ್ವಲ್ಪ ಹುರಿದ್ಬಿಟ್ಟು ಪೊಂಗಲ್ ಅಕ್ಕಿ ಜೊತೆ ಮಿಕ್ಸ್ ಮಾಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ ಸ್ವೀಟ್ ಪೊಂಗಲ್ಲು. ಸೊ ಹಾಗೆ ಹಸಿ ಹಸಿಯಾಗಿ ಹಾಕಿದ್ರೆ ಅದೊಂಥರ ಬೇರೆ ರುಚಿ ಕೊಡುತ್ತೆ, ಅಷ್ಟು ರುಚಿ ಇರೋದಿಲ್ಲ. ಹುರಿದ್ಬಿಟ್ಟು ಹಾಕಿದ್ರೆ ಸ್ವಲ್ಪ ರುಚಿ ಜಾಸ್ತಿ ಇರುತ್ತೆ. ಹಾಗೆ ಪೊಂಗಲ್ಗೆ ಅಂತಲೇ ಬೇರೆ ಸ್ವಲ್ಪ ದಪ್ಪ ದುಂಡು ದುಂಡಾಗಿರುತ್ತೆ ಅಕ್ಕಿ. ಸೊ ಆ ರೀತಿ ಅಕ್ಕಿ ಯೂಸ್ ಮಾಡಿ ಮಾಡೋದ್ರಿಂದ ಪೊಂಗಲ್ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾವು ನಾರ್ಮಲಾಗಿ ಊಟಕ್ಕೆ ಬಳಸ್ತೀವಲ್ವ, ಅದರಲ್ಲಿ ಪೊಂಗಲ್ ಮಾಡಿದ್ರೆ ಅಷ್ಟು ರುಚಿ ಕೊಡೋದಿಲ್ಲ. ಸೊ ಇದನ್ನು ಪಚ್ಚರಸಿ ಅಂತ ಹೇಳ್ತಾರೆ ತಮಿಳಲ್ಲಿ. ಸೊ ನಾನಿಲ್ಲಿ ಅಕ್ಕಿ ವಾಶ್ ಮಾಡಿ ಹುರಿದಿಟ್ಕೊಂಡಿರೋ ಹೆಸರು ಬೇಳೆನೂ ಅದರಲ್ಲಿ ಮಿಕ್ಸ್ ಮಾಡಿ ಒಂದು ಚುಟ್ಕಿವಷ್ಟು ಉಪ್ಪನ್ನು ಹಾಕಿ ಒಂದು ವಿಷಲ್ ಹಾಕಿಸ್ತಾ ಇದ್ದೀನಿ. ನಾರ್ಮಲ್ ಇವತ್ತು ಸಂಕ್ರಾಂತಿ ಹಬ್ಬದ ದಿನ ಅಂದರೆ ಪೊಂಗಲ್ ದಿನ ಪೊಂಗಲ್ನ ತಪ್ಪಲಿಲ್ ಮಾಡ್ತಾರೆ, ಗುಂಡು ಪಾತ್ರೆ ಇರುತ್ತೆ, ಸೊ ಅದರಲ್ಲಿ ಮಾಡ್ತಾರೆ.
ಸೊ
ಬಟ್ ನನಗೆ ಕುಕ್ಕರಲ್ಲಿ ಮಾಡೇ ಅಭ್ಯಾಸ ಆಗಿರೋದ್ರಿಂದ ನಾನು ಇದರಲ್ಲೇ ಮಾಡ್ತಾ ಇದ್ದೀನಿ.
ಅಕ್ಕಿ ಬೇಳೆ
ಚೆನ್ನಾಗಿ ಕಲಸೋ ಹಂಗೆ ಬೇಯಬೇಕು ಅಂದರೆ ನೀರು ಕ್ವಾಂಟಿಟಿ ಜಾಸ್ತಿ ಹಾಕಬೇಕು ಪೊಂಗಲ್ಗೆ. ಸೊ ಇದು ರೆಡಿ ಆಗೋವಷ್ಟರಲ್ಲಿ ನಾನು ಬೆಲ್ಲ ಕರ್ಗೋಕೆ ಇಟ್ಕೊಂಡಿದ್ದೀನಿ.
ಬಟ್ ಕುಕ್ಕರ್
ಕುಕ್ಕರಲ್ಲಿ ಪೊಂಗಲ್ ಮಾಡ್ದೇನೆ ಬರೀ ಪಾತ್ರೆಯಲ್ಲಿ ಮಾಡಿದರೆ ಪೊಂಗಲ್ ಉಕ್ಕಿ ಬರಬೇಕಾದ್ರೆ ಬೆಲ್ಲನ ಹಾಗೆ ಹಾಕ್ಬೋದು. ಬಟ್ ಶೋಧಿಸಿ ಹಾಕೋದು ತುಂಬ ಒಳ್ಳೆಯದು, ಸ್ವಲ್ಪ ಡಸ್ಟ್ ಇದ್ದಂಗೆ ಇರುತ್ತೆ. ಸೊ ಶೋಧಿಸಿ ಹಾಕಿದ್ರೆ ಕ್ಲೀನಾಗಿರುತ್ತೆ.
ಹಾಗೆ
ಸಿಹಿ ಪೊಂಗಲ್ಗೆ ಹಾಲು ಹಾಕಿದಷ್ಟು ರುಚಿ ಇನ್ನೂ ಜಾಸ್ತಿ. ಬಟ್ ನಾನು ಹಾಲು ಹಾಕಿರುವಂಥ ಕ್ಲಿಪ್ಪಿಂಗ್ ತಗೊಂಡೇ ಇಲ್ಲ, ಅಷ್ಟರಲ್ಲಿ ಸ್ಟೋರೇಜ್ ಫುಲ್ಲಾಗಿ ವಿಡಿಯೋ ತಾನಾಗೆ ಆಫ್ ಆಗಿ ಹೋಗ್ಬಿಟ್ಟಿದೆ.
ಆಗುತ್ತೆ.
ಸೊ ನಾನು ರೆಕಾರ್ಡ್ ಆಗಿದೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅದೊಂದು ಮಿಸ್ ಆಯಿತು. ಬಟ್ ಹಾಗೆ ಹೇಳಿದ್ದೀನಿ ನಾನು. ಹಾಗೆ ಕರಗಿಸಿಟ್ಕೊಂಡಿರೋ ಬೆಲ್ಲನ ಶೋಧಿಸ್ಕೊಂಡು ಪೊಂಗಲಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿದ್ರೆ ಸಾಕು, ಪೊಂಗಲ್ ರೆಡಿ. ಹಾಗೆ ಇನ್ನು ತುಪ್ಪದಲ್ಲಿ ರೆಡಿ ಮಾಡಿಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿ ಎಲ್ಲನೂ ಅದರಲ್ಲಿ ಹಾಕಿ ಒಂದು ಮಿಕ್ಸ್ ಮಾಡಿದ್ರೆ ಸಾಕು, ತುಂಬ ಟೇಸ್ಟಾಗಿ ಪೊಂಗಲ್ ರೆಡಿ ಆಗುತ್ತೆ.
ಆಗುತ್ತೆ.
ಹಾಗೆ ಸ್ವಲ್ಪ ಫ್ಲೇವರ್ಗೆ ಅಂತ ಏಲಕ್ಕಿ ಪುಡಿನೂ ಕೂಡ ಮಿಕ್ಸ್ ಮಾಡ್ಕೊಬಹುದು, ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ಸೇಮ್ ಖಾರ
ಪೊಂಗಲ್ ಕೂಡ ಇದೇ ರೀತಿ ಮಾಡುವಂಥದ್ದು. ಬಟ್ ಇದರಲ್ಲಿ ಬೆಲ್ಲ ಆ್ಯಡ್ ಮಾಡಿದ್ದೀವಿ, ಅದರಲ್ಲಿ ಬೆಲ್ಲ ಆ್ಯಡ್ ಮಾಡೋಂಗಿಲ್ಲ, ಮೆಣಸನ್ನು ಜಾಸ್ತಿ ಆ್ಯಡ್ ಮಾಡಬೇಕಷ್ಟೇ, ತುಂಬ ಚೆನ್ನಾಗಿರುತ್ತೆ ಅದು ಕೂಡ.
ಹಾಗೆ ಬೆಳಗ್ಗೆನೆ
ಪೂಜೆಗೆ ಏನೇನೆಲ್ಲ ಬೇಕು ಎಲ್ಲನೂ ತಯಾರಿ ಮಾಡಿ ಇಟ್ಟಿದ್ದೀನಿ. ಬಟ್ ಇವಾಗ ಸ್ವೀಟ್ ಪೊಂಗಲ್ ಮಾಡಿ ನೈವೇದ್ಯಕ್ಕೆ ಇಟ್ಟು ಪೂಜೆ ಮುಗಿಸಿದ್ರೆ ಆಯಿತು. ಹಾಗೆ ಇಲ್ಲಿ ಪ್ರತಿ ವರ್ಷ ಪೊಂಗಲ್ಗೆ 3 days carnival ನಡೆಸ್ತಾರೆ, ತುಂಬ ಚೆನ್ನಾಗಿರುತ್ತೆ. ಬಟ್ ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಹಬ್ಬ ಎಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಸೊ ನಮ್ಮದು ಕೂಡ ಪೂಜೆ.
ಎಲ್ಲ ಆಯಿತು. ಬೆಳಗ್ಗೆ 9 ಗಂಟೆಯಿಂದ 10:30ವರೆಗೂ ಟೈಮ್ ಇತ್ತು. ಅಷ್ಟರಲ್ಲಿ ಪೊಂಗಲೆಲ್ಲ ಇಟ್ಟು ನೈವೇದ್ಯಕ್ಕೆ ಪೂಜೆ ಮಾಡಿ ಮುಗಿಸ್ಬೇಕು ಅನ್ನೋ ಒಂದು ಒಳ್ಳೆ ಟೈಮ್ ಇರುತ್ತಲ್ವ, ಸೊ ಅಂಥ ಟೈಮಲ್ಲಿ ಪೂಜೆ ಮಾಡಬೇಕು ಅಂತ ಮಾಡಿ ಮುಗಿಸಿ ಆಯಿತು. ಬಟ್ ನೆನ್ನೆನೇ ಇಷ್ಟೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿಂದ ಸ್ವಲ್ಪ ಬೇಗ ಮಾಡೋಕ್ಕಾಯಿತು.
ಓಂ ಶ್ರೀ ಸೂರ್ಯ ದೇವಾಯ ನಮಃ.
ಒಂದೇ ದಿನದಲ್ಲಂತೂ ಎಲ್ಲ ರೆಡಿ ಮಾಡಿ ಮಾಡೋಕ್ಕಾಗೋದಿಲ್ಲ.
ಓಂ ಶ್ರೀ ಸೂರ್ಯ ದೇವಾಯ ನಮಃ. ಓಂ ಶ್ರೀ ಸೂರ್ಯ ದೇವಾಯ ನಮಃ.
ಹಾಗೆ ಪೂಜೆ ಎಲ್ಲ ಆದಮೇಲೆ ಮನೇಲಿರೋರೆಲ್ಲರೂ ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ ಹೇಳ್ತಾ ಮನೇಲಿ ಎಲ್ರಿಗೂ ಎಳ್ಳು ಬೆಲ್ಲ ಹಂಚಿ ಸ್ವೀಟ್ ಪೊಂಗಲ್ ಹಂಚಿ ಹಬ್ಬನ ಈ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ನಾವು.
ಸಂಕ್ರಾಂತಿ
ಹಬ್ಬ ಅಂದ್ರೇ ಸೂರ್ಯದೇವನಿಗೆ ಪೂಜೆ ಮಾಡುವಂಥದ್ದು. ನಾವು ಊರಲ್ಲಿ ಭತ್ತ ರಾಶಿ ಹಾಕಿ ಭತ್ತದ ಗುಡ್ಡೆಗಳಿಗೆ ಪೂಜೆ ಮಾಡ್ತೀವಿ. ಹಾಗೆ ಇಲ್ಲಿ ಪೊಂಗಲ್ನ ಅಂಗಳದಲ್ಲಿ ಒಲೆ ಹಾಕಿ ಪೊಂಗಲ್ನ ಹುಗ್ಸಿ ಪೊಂಗಲ್ ಆಚರಣೆ ಮಾಡ್ತಾರೆ ಸಂಕ್ರಾಂತಿ ಹಬ್ಬವನ್ನು.
ಮನೆ ಮುಂದೆ
ಸೊ ನಾವು ಕೂಡ ಪೂಜೆ ಎಲ್ಲ ಆದಮೇಲೆ ಎಳ್ಳು ಬೆಲ್ಲ ತಿಂದು ಪೊಂಗಲ್ ತಿಂದು ಸಿಂಪಲ್ಲಾಗಿ ಸಂಕ್ರಾಂತಿ ಹಬ್ಬನ ಈ ರೀತಿ ಆಚರಣೆ ಮಾಡಿದ್ವಿ. ಹಾಗೆ ನೀವೆಲ್ಲರೂ ಕೂಡ ಸಂಕ್ರಾಂತಿ ಹಬ್ಬನ ಯಾವ ರೀತಿ ಆಚರಣೆ ಮಾಡಿದ್ರಿ ನನಗೂ ಕೂಡ ಕಮೆಂಟಲ್ಲಿ ತಿಳಿಸಿ. ಹಾಗೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಮತ್ತೊಮ್ಮೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ನಾವು ಈವ್ನಿಂಗ್ carnival ಇತ್ತು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗೋಣ ಅಂತ ಹೊರಟ್ವಿ. ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ carnivalನ ಮಾಡಿದರು.
ಹಾಗೆ ಇದು
carnival ಮೊದಲನೇ ದಿನ ಶ್ವೇತಾ ಮೋಹನ್ ಸಿಂಗರ್ನ ಕರೆಸಿದ್ರು, ತುಂಬ ಚೆನ್ನಾಗಿ ಆಡಿದರು. ನಾವು ಸ್ವಲ್ಪ ಹೊತ್ತು ಅಲ್ಲೇ ಕುತ್ಕೊಂಡು ಅವ್ರ ಸಾಂಗ್ಗಳನ್ನೆಲ್ಲ ಎಂಜಾಯ್ ಮಾಡಿಕೊಂಡು ಹಾಗೆ ಸುತ್ತಮುತ್ತ ನೋಡ್ತಾ ಇರ್ಬೋದು ಎಷ್ಟು ಜನ ಸೇರಿದೆ ಅಂದರೆ, ನಾವು ಹೋಗಿದ್ದು 6 ಗಂಟೆಗೆ, ಬಟ್ ಟೈಮ್ ಆಗ್ತಾ ಆಗ್ತಾ ಫುಲ್ಲು ರಶ್ ಇತ್ತು, ಅಷ್ಟು ಜನ ಸೇರಿಕೊಂಡಿದ್ರು, ತುಂಬ ಚೆನ್ನಾಗಿತ್ತು. ಹಾಗೆ ಕಾಂತಾರ ಮೂವಿ ಸಾಂಗು ಎಲ್ಲ ಕೇಳಿಕೊಂಡು ತುಂಬ ಇಷ್ಟ ಆಯಿತು. ಸೊ ಪ್ರೋಗ್ರಾಮ್ ಎಲ್ಲ ನೋಡಿಕೊಂಡು ಬೇಗನೆ ಮನೆಯಿಂದ ಹೊರಟು ಬಂದ್ವಿ.
ನಾವು ಈವ್ನಿಂಗ್
ಹಾಗಾಗಿ ಸ್ವಲ್ಪ ಹೊತ್ತು ಕುತ್ಕೊಂಡು ನೋಡೋಕ್ಕೆ ಅಲ್ಲಿ ಪ್ಲೇಸ್ ಸಿಕ್ತು, ಇಲ್ಲ ಅಂತ ಅಂದರೆ ನಿಂತ್ಕೊಳ್ಳೋಕ್ಕೂ ಕೂಡ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಇತ್ತು. ಸೊ ನಾನು ಒಂದೇ ದಿನ ಹೋಗಿದ್ದು, 3 ಡೇಸ್ ನಡೆಸ್ತಾರೆ carnival, ಬಟ್ ಒಂದೇ ದಿನ ಹೋಗಿದ್ದು. ಫುಲ್ ಹೇಗಿದ್ರು ಜನ ಕ್ರೌಡ್ ಇರುತ್ತೆ ಅಂತ ಗೊತ್ತು, ಹಾಗಾಗಿ ನಾವು ಒಂದಿನ ಮೊದಲನೇ ದಿನ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ ಅಂತ ಹೋದ್ವಿ.
ಹಾಗೆ
ಇಲ್ಲಿದು ಸೌಂಡ್ ಎಫೆಕ್ಟ್ ಯಾವ ರೀತಿ ಇದೆ ಅಂತ ಒರಿಜಿನಲ್ ವಾಯ್ಸ್ ಹಾಕೋಣ ಅಂತ ಅಂದರೆ ಕಾಪಿರೈಟ್ ಬರುತ್ತೆ. ಹೋದ ಸಲ ನಾನು ಇದೇ ಥರ ವಿಡಿಯೋ ಮಾಡಿ ಹಾಕಿದ್ದೆ, ಬಟ್ ಕಾಪಿರೈಟ್ ಬಂದಿತ್ತು ಅಂತ ಡಿಲೀಟ್ ಮಾಡಿದೆ. ಸೊ ಹಾಗಾಗಿ ಒರಿಜಿನಲ್ ವಾಯ್ಸ್ ಹಾಕೋಕ್ಕಾಗಿಲ್ಲ.
ಹಾಗೆ ತುಂಬ ಚೆನ್ನಾಗಿ.
ಚೆನ್ನಾಗಿ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ ಮತ್ತು ವೆಜಿಟೇಬಲ್ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಇದೇ ವಿಡಿಯೋದಲ್ಲಿ ಹಾಕಿದ್ದೀನಿ, ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ನಾವು 6 ಗಂಟೆ.
ಗಂಟೆಯಿಂದ 9 ಗಂಟೆವರೆಗೂ ಇವ್ರ ಸಾಂಗ್ ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ತುಂಬ ಖುಷಿ ಆಯಿತು ಮಾತ್ರ ನಮಗೆ. ಸೊ ಹಾಗೆ ನಾವು ಅಲ್ಲಿಂದ ಬಂದು ಫ್ಲವರ್ ಶೋ ಇತ್ತಲ್ಲ, ಸೊ ಅಲ್ಲಿಗೆ ಹೋಗೋಣ ಅಂತ ಬಂದ್ವಿ. ಫುಲ್ಲು ಕ್ರೌಡ್ ಆಗಿದ್ರಿಂದ ಸ್ವಲ್ಪ ಈಗ ಉಸಿರಾಡೋಂಗೆ ಅನ್ನಿಸ್ತಾ ಇದೆ, ಅಷ್ಟು ಕಿರ್ಚಾಡ್ತಾ ಇದ್ರು ಜನಗಳು, ಅಷ್ಟೊಂದು ಜೋಶಲ್ಲಿ ಕಿರ್ಚಾಡ್ತಾ ಇದ್ದಿದ್ದಂಥದ್ದು.
ಸೊ ಪ್ರತಿ
ವರ್ಷ ಪೊಂಗಲ್ carnival ಆಚರಣೆ ಮಾಡಬೇಕಾದ್ರೆ ಎಷ್ಟೇ ಜನ ಇರುತ್ತೆ, ಇನ್ನೂ ನಾಳೆ ಮತ್ತು ನಾಡಿದ್ದು ತುಂಬ ಜನ ಇರುತ್ತೆ. ಬಟ್ ಇಲ್ಲೆಲ್ಲ ಜಾಸ್ತಿ ಓಡಾಡೋಕ್ಕೆ ಆಗೋದಿಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ಮೊದಲನೇ ದಿನ ಅಂದರೆ ಸ್ವಲ್ಪ ಕ್ರೌಡ್ ಕಮ್ಮಿ ಇರುತ್ತೆ ಅಂತ ನಾವು ಬಂದಿದ್ದು. ಫ್ಲವರ್ ಡೆಕೋರೇಷನ್ ಎಲ್ಲ ಮಾಡಿದಾರಲ್ಲ, ಸೊ ಅಲ್ಲಿ ಹೋಗ್ತಾ ಇದ್ದೀವಿ ಇವಾಗ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ವರ್ಷವೂ ಕಾನ್ಸೆಪ್ಟ್ ಬೇರೆ ಬೇರೆ ಥರ ಇರುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ವಾಲ್ ಡಿಸೈನ್ ಆಗಿರ್ಬೋದು, ನಮ್ಮ ಹಳ್ಳಿ ಕಡೆ 90s kids ಎಲ್ಲ ಏನು ಆಟ ಆಡ್ತಾಯಿದ್ರು ಆಲ್ಮೋಸ್ಟ್ ಅದೇ ಕಾನ್ಸೆಪ್ಟಲ್ಲಿ ಈ ಪಿಕ್ಚರೆಲ್ಲ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿನ ಫೇಮಸ್ಸು ದೇವಸ್ಥಾನಗಳು ಹಾಗೆ ಕಲ್ಚರ್ ಬಗ್ಗೆ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಈ ರೀತಿ ಇದೆ ಫ್ಲವರ್ ಡೆಕೋರೇಷನ್ನು, ತುಂಬ ಇಷ್ಟ ಆಯಿತು ನನಗಂತೂ. ಹಾಗೆ ಇಲ್ಲಿ ಯೂಸ್ ಮಾಡಿರುವಂಥ ಎಲ್ಲ ಹೂಗಳು ಕೂಡ ಒರಿಜಿನಲ್ ಹೂವು, ಯಾವುದು ಪ್ಲಾಸ್ಟಿಕ್ ಇಲ್ಲ. ಎಲ್ಲ ಹೂಗಳನ್ನು ಒರಿಜಿನಲ್ ಹೂವಿಂದನೇ ಈ ರೀತಿ ಡೆಕೋರೇಷನ್ ಮಾಡಿರುವಂಥದ್ದು. ಆ ಬೊಕ್ಕೆಗಳಾಗಿರ್ಬೋದು ಮತ್ತು ಅಲ್ಲಿರುವಂತಹ ಡಾಲ್ಗಳಾಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಹಾಗೆ ಫ್ಲವರ್ ಡೆಕೋರೇಷನ್ ಮುಗಿದ ಮೇಲೆ ನೆಕ್ಸ್ಟ್ ಬ್ಲಾಕಲ್ಲಿ ವುಡ್ ಯೂಸ್ ಮಾಡಿಕೊಂಡು ಮಾಡಿರುವಂಥದ್ದು. ವುಡ್ಡಲ್ಲೇ ಚಿಕ್ಕ ಚಿಕ್ಕ ಅನಿಮಲ್ಸು, ಬರ್ಡ್ಸು ಈ ರೀತಿ ಮಾಡಿದ್ದಾರೆ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅದನ್ನು ಮುಟ್ಟಕ್ಕೆ ಟ್ರೈ ಮಾಡ್ತಾಯಿದ್ರು, ಬಟ್ ಅಲ್ಲಿ ಟಚ್ ಮಾಡೋಂಗಿಲ್ಲ, ಸುಮ್ಮನೆ ಹಾಗೆ ನೋಡಿಕೊಂಡು ಹೋಗಬೇಕು. ಜಿಂಕೆಗಳಾಗಿರ್ಬೋದು, ಹಾಗೆ ಜಿರಾಫೆ, ಪಾಂಡ, ಹಾಗೆ ಅಳಿಲು, ಮೊಲ, ಸೊ ಈ ರೀತಿ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿತ್ತು. ತುಂಬ ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇತ್ತು ಅದು. ಫ್ಲವರ್ ಎಲ್ಲ ಇಟ್ಟು ಡೆಕೋರೇಟ್ ಮಾಡಿದ್ರಲ್ಲ, ತುಂಬ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಹಾಗೆ ಒಂದು ಸೈಡು ಹೂಗಳಿಂದ ಅಲಂಕಾರ ಮಾಡಿ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಹಾಗೆ ಇನ್ನೊಂದು ಸೈಡಲ್ಲಿ ಅಗ್ರಿಕಲ್ಚರ್ ಇವಾಗಿನ ವ್ಯವಸಾಯ ಹೇಗಿದೆ, ಹಾಗೆ ಹಿಂದೆ ಯಾವ ರೀತಿ ವ್ಯವಸಾಯ ಮಾಡ್ತಾಯಿದ್ರು, ಸೊ ಇದನ್ನೆಲ್ಲ ತುಂಬ ಚೆನ್ನಾಗಿ ಬರೆದು ಮಾಡಿದರು.
ಬಗ್ಗೆ ಮಾಡಿದರು.
ಮಕ್ಕಳಿಗೆ ತುಂಬ ಇಷ್ಟ ಆಯಿತು. ಸೊ ಈ ರೀತಿ ಇದೆಯಾ, ಈ ಥರ ಇತ್ತಾ ಅಂತ ಹೇಳಿ ಮಕ್ಳುಗಳಿಗೆ ತುಂಬ ಇಷ್ಟ ಆಗ್ತಾಯಿತ್ತು. ನೋಡಿಕೊಂಡು ಅಲ್ಲಿ ಏನೇನೆಲ್ಲ ಬರೆದಿದ್ರು ಅದನ್ನೆಲ್ಲ ನೋಡ್ಕೊಂಡು ಬಂದರು ಮಕ್ಕಳು. ತುಂಬ ಚೆನ್ನಾಗಿತ್ತು. ಮತ್ತು ಆ ಗೊಂಬೆಗಳೆಲ್ಲ ಮಣ್ಣಲ್ಲೇ ಮಾಡಿದ್ರಲ್ಲ, ತುಂಬ ಒರಿಜಿನಲಾಗಿ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು.
ಹಾಗೆ ನೆಕ್ಸ್ಟು ತರಕಾರಿ ಹಾಗೆ ಹಣ್ಣುಗಳು ಈ ಎರಡರಿಂದನೂ ಈ ರೀತಿ ಡೆಕೋರೇಷನ್ ಮಾಡಿದರು. ಆನೆ ನೋಡ್ತಾ ಇದ್ದೀರಲ್ಲ, ಇದು ಫುಲ್ ಹಾಗಲಕಾಯಿಲಿ ಮಾಡಿದ್ದಂಥದ್ದು, ಹಾಗಲಕಾಯಿ ಹಾಗೆ ಆರೆಂಜಲ್ಲಿ ಮಾಡಿದ್ದು. ಹಾಗೆ ಈ ಎತ್ತುಗಳು ನೋಡ್ತಾ ಇದ್ದೀರಲ್ಲ, ಸೊ ಈ ಎತ್ತುಗಳನ್ನ ಕಪ್ಪು ದ್ರಾಕ್ಷಿ ಹಾಗೆ ಹಸಿರು ದ್ರಾಕ್ಷಿಯಲ್ಲಿ ಮಾಡಿರೋದು. ಈ ಟ್ಯಾಕ್ಟರು ಕಪ್ಪು ದ್ರಾಕ್ಷಿ ಹಾಗೆ ಕ್ಯಾರೆಟು ಮತ್ತು ಜೋಳಗಳಿಂದ ಮಾಡಿರುವಂಥದ್ದು. ತುಂಬ ಚೆನ್ನಾಗಿ ಮಾಡಿದರು. ರಿಯಲ್ ಆಗಿ ನೋಡೋಕೆ ತುಂಬ ಚೆನ್ನಾಗಿತ್ತು.
ಅಲ್ಲಿ
ನವಧಾನ್ಯಗಳಿಂದ ತಿರುವಳ್ಳರ್ ಸ್ಟ್ಯಾಚು ಮಾಡಿದರು, ತುಂಬ ಚೆನ್ನಾಗಿತ್ತು ಅದಂತೂ ನೋಡೋಕ್ಕೆ. ಸೊ ಹಾಗೆ ನೆಕ್ಸ್ಟು ಹಾಗೆ ಇಲ್ಲಿರುವಂಥದ್ದು ಫುಲ್ ಎಲ್ಲ ಇವಾಗಿನ ವ್ಯವಸಾಯದ ನ್ಯಾಚುರಲ್ ನೋಟ ಅಂತ ಹೇಳ್ಬೋದು. ಸೊ ಭತ್ತ ಯಾವ ರೀತಿ ಬೆಳೆಯೋದು, ನಾಟಿ ಕೋಳಿ ಯಾವ ರೀತಿ ಸಾಕ್ಬೋದು, ಕುರಿಗಳು ಯಾವ ರೀತಿ ಸಾಕ್ಬೋದು, ದನಗಳನ್ನು ಅಂದರೆ ಹಸುಗಳನ್ನು ಯಾವ ರೀತಿ ಸಾಕುವಂಥದ್ದು, ಈ ರೀತಿ ಸಾಕಾಣಿಕೆಗಳ ಬಗ್ಗೆ ವಿವರವಾಗಿ ತಿಳಿಸ್ಕೊಡ್ತಾ ಇದ್ರು ಅಲ್ಲಿ. ಹಾಗೆ ನಾರ್ಮಲ್ಲಾಗಿ ಮನೆ ಮುಂದೆ ಹಳ್ಳಿ ಕಡೆ ಹಾಕೊಂಡಿರ್ತೀವಲ್ಲ ಗಿಡಗಳು, ಅದನ್ನು ಕೂಡ ಇಟ್ಕೊಂಡಿದ್ರು ಅಲ್ಲಿ. ಸೊ ಇದೆಲ್ಲ ಒಂಥರ ಚೆನ್ನಾಗಿತ್ತು ನ್ಯಾಚುರಲಾಗಿ ನೋಡೋಕ್ಕೆ. ಸೊ ಹಾಗೆ ಈ ಕಾರ್ನಿವಲ್ ಫುಲ್ಲು ಸುತ್ತಾಡಿಕೊಂಡು ಲಾಸ್ಟು ಪ್ಲ್ಯಾಂಟ್ ಶಾಪ್ ಹಾಕ್ಕೊಂಡಿದ್ರು, ಹಾಗೆ ಪಾಟ್ ಶಾಪೆಲ್ಲ ಹಾಕಿದ್ರು. ನಾನು ಇಲ್ಲಿ ಒಂದು ಲಕ್ಕಿ ಬ್ಯಾಮ್ ಗಿಡ ತಗೊಳ್ಳೋಣ ಅಂತ ಒಂದೇ ಒಂದು ಲಕ್ಕಿ ಬ್ಯಾಮ್ ಗಿಡನ ತಗೊಂಡು ಕಾರ್ನಿವಲ್ ಎಲ್ಲ ಮುಗಿಸ್ಕೊಂಡು ಹಾಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ.
ಸೊ ಮನೆಗೆ ಬಂದ್ವಿ.
ನಿಮಗೆ ಈ ವ್ಲಾಗ್ ಇಷ್ಟ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ನ್ಯೂ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you.